DYFI ಹನ್ನೆರಡನೇ ರಾಜ್ಯ ಸಮ್ಮೇಳನದ ಉಳ್ಳಾಲ ತಾಲೂಕು ಮಟ್ಟದ ಸ್ವಾಗತ ಸಮಿತಿಯ ಪತ್ರಿಕಾಗೋಷ್ಠಿಗೆ ಬಂದಿರುವ ಎಲ್ಲ ಪತ್ರಕ ಪತ್ರಕರ್ತರಿಗೆ ಸ್ವಾಗತ. ಅದೇ ರೀತಿಯಲ್ಲಿ ನಮ್ಮ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ DYFI Ullal DYFI Dakshina ಕನ್ನಡದ ಜಿಲ್ಲಾಧ್ಯಕ್ಷರಾದಂತಹ ಬಿ ಕೆ ಇಮ್ತಿಯಾಜ್ ಅವರು ಉಪಸ್ಥಿತರಿದ್ದಾರೆ. ಅದೇ ರೀತಿಯಲ್ಲಿ ಜಿಲ್ಲಾ ಕಾರ್ಯದರ್ಶಿಗಳಾದಂತಹ ಸಂತೋಷ್ ಬಜಾಲ್ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿಯಲ್ಲಿ ಉಳ್ಳಾಲ ತಾಲೂಕು ಮಟ್ಟದ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರಾದಂತಹ ರಾಮಚಂದ್ರ ಬಾಬುಕಟ್ಟೆ ವಕೀಲರು ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ಅದೇ ರೀತಿಯಲ್ಲಿ ಮುನ್ನೂರು ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರಾದಂತಹ ಮಹಾಬಲ್ ಟಿ ಟಿ ಪೆಲ್ಮಾರ್ ಅವರು ಕೂಡ ಇದ್ದಾರೆ. ನಮ್ಮ ಈ ಪತ್ರಿಕಾಗೋಷ್ಠಿಯನ್ನು ಬಿ ಕೆ ಇಮ್ತಿಯಾಜ್ ಅವರು ನಡೆಸಿಕೊಡ್ಬೇಕಾಗ್ತದೆ.
ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ DYFI ಇದರ ಹನ್ನೆರಡನೇ ಕರ್ನಾಟಕ ರಾಜ್ಯ ಸಮ್ಮೇಳನ ಸಾಮರಸ್ಯ, ಉದ್ಯೋಗ, ಘನತೆಯ ಬದುಕಿಗಾಗಿ ಎಂಬ ಘೋಷವಾಕ್ಯದಡಿಯಲ್ಲಿ ಇದೇ ಫೆಬ್ರವರಿ ಇಪ್ಪತ್ತೈದರಿಂದ ಇಪ್ಪತ್ತ ಏಳರವರೆಗೆ ನಮ್ಮ ಯುನಿಟಿ ಸಭಾಂಗಣದಲ್ಲಿ ನಮ್ಮ ಸಮ್ಮೇಳನ ನಡೀಲಿಕ್ಕಿದೆ. ಈಗಾಗಲೇ ಸಮ್ಮೇಳನದ ಎಲ್ಲ ರೀತಿಯ ಸಿದ್ಧತೆಗಳನ್ನು ನಾವು ನಡೆಸಿಕೊಂಡು ಸಮ್ಮೇಳನವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸುವುದಕ್ಕೆ ಎಲ್ಲ ರೀತಿಯ ತಯಾರಿಗಳನ್ನು ನಾವು ಮಾಡಿಕೊಂಡಿದ್ದೇವೆ. ಡಿವೈಎಫ್ಐನ ಈ ಒಂದು ಸಮ್ಮೇಳನದಲ್ಲಿ ಕರ್ನಾಟಕ ರಾಜ್ಯದ ಯುವಜನರು ಎದುರಿಸ್ತಾ ಇರುವಂತಹ ಸವಾಲುಗಳು, ಸಮಸ್ಯೆಗಳಿಗೆ ಎಲ್ಲ ವಿಚಾರಗಳನ್ನ ಈ ಸಮ್ಮೇಳನದಲ್ಲಿ ಚರ್ಚೆಯನ್ನು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಬಲಿಷ್ಠವಾದಂತಹ ಯುವಜನ ಚಳವಳಿಯನ್ನು ಕಟ್ಟಿ ಯುವಜನರ ಆಶೋತ್ತರಗಳಿಗೆ ಸ್ಪಂದನೆ ಮಾಡುವಂಥ ಒಂದು ಉದ್ದೇಶದ ಭಾಗವಾಗಿ ಸಮ್ಮೇಳನ ನಡೀತದೆ. ಅದರ ಜೊತೆಯಲ್ಲಿ ಪ್ರತಿ ಮೂರು ವರ್ಷಗಳಿಗೊಮ್ಮೆ ನಮ್ಮ ಸಮ್ಮೇಳನ ನಡೀಲಿಕ್ಕಿದೆ. ಈ ಸಮ್ಮೇಳನದಲ್ಲಿ ಕಳೆದ ಮೂರು ವರ್ಷದಿಂದ ನಾವು ಮಾಡಿರ್ತಕ್ಕಂಥ ಹೋರಾಟಗಳು, ಕಾರ್ಯಕ್ರಮಗಳು, ಚಟುವಟಿಕೆಗಳ ಬಗ್ಗೆ ವಿಮರ್ಶೆಗಳು ನಡೀಲಿಕ್ಕಿದೆ. ಅದರ ಆಧಾರದಲ್ಲಿ ನಮ್ಮ ಕಾರ್ಯಕ್ರಮಗಳು, ಚಟುವಟಿಕೆಗಳು ಅದನ್ನು ನಾವು ಈ ಸಮ್ಮೇಳನದಲ್ಲಿ ಚರ್ಚೆಗಳನ್ನು ಮಾಡಿ ಮುಂದಿನ ಹಂತದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನು, ಹೋರಾಟಗಳನ್ನ ಕೈಗೆತ್ತಿಕೊಳ್ಬೇಕು ಅನ್ನೋದರ ಬಗ್ಗೆ ಕೂಡ ಈ ನಮ್ಮ ಕರ್ನಾಟಕ ರಾಜ್ಯ ಸಮ್ಮೇಳನದಲ್ಲಿ ನಾವು ಚರ್ಚೆಯನ್ನು ಮಾಡಲಿಕ್ಕಿದ್ದೇವೆ. ಮುಖ್ಯವಾಗಿ ನಾವು ಇಟ್ಟುಕೊಂಡಿರ್ತಕ್ಕಂಥ ಘೋಷಣೆ ಸಾಮರಸ್ಯ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇವತ್ತು ಸಾಮರಸ್ಯವನ್ನ ಯಾವ ರೀತಿಯಲ್ಲಿ ಹಾಳು ಮಾಡಲಾಗ್ತಾ ಇದೆ ಮತ್ತು ಸಾಮರಸ್ಯವನ್ನ ಕೆಡಿಸುವುದರಲ್ಲಿ ಯುವಜನರನ್ನ ಯಾವ ರೀತಿಯಲ್ಲಿ ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನುವಂಥದ್ದು ನಾವು ನೋಡ್ಕೊಂಡಿದ್ದೇವೆ. ಇದಕ್ಕೆ ಉತ್ತರವಾಗಿ ಇವತ್ತು ಎಲ್ಲ ಯುವಜನರನ್ನ ಒಂದು ಕೋಮು ಸಾಮರಸ್ಯವನ್ನ ಕಾಪಾಡುವಂಥ ನಿಟ್ಟಿನಲ್ಲಿ ಈ ದೇಶವನ್ನ, ಈ ನಾಡನ್ನ ಆಳಿರ್ತಕ್ಕಂಥ ಆದರ್ಶ ಪುರುಷರುಗಳು ಏನು ಸಮಾಜವನ್ನ ಕಟ್ತಕ್ಕಂಥ ನಿಟ್ಟಿನಲ್ಲಿ ಮನುಷ್ಯತ್ವವನ್ನ, ಮಾನವತೆಯನ್ನ ಸಾರಿರ್ತಕ್ಕಂಥ ಈ ನಾಡಿನಲ್ಲಿ ಸಾಮರಸ್ಯವನ್ನ ಗಟ್ಟಿಯಾಗಿ ಉಳಿಸಿಕೊಂಡು ಬರುವಂಥ ನಿಟ್ಟಿನಲ್ಲಿ ನಾವು ಸಾಮರಸ್ಯದ ಘೋಷಣೆ ಇಟ್ಕೊಂಡಿದ್ದೇವೆ. ಇನ್ನೊಂದು ಕಡೆಯಲ್ಲಿ ಉದ್ಯೋಗದ ಪ್ರಶ್ನೆ, ಉದ್ಯೋಗ ಅನ್ನುವಂಥದ್ದು ಇವತ್ತು ಯುವಜನರಿಗೆ ಮರೀಚಿಕೆ ಆಗುವಂಥ ಈ ಸಂದರ್ಭದಲ್ಲಿ ಶಾಲಾ ಕಾಲೇಜುಗಳು ನಿರುದ್ಯೋಗಿಗಳನ್ನು ಸೃಷ್ಟಿ ಮಾಡುವಂಥ ಕಾರ್ಖಾನೆಗಳಾಗಿ ಪರಿವರ್ತನೆ ಆಗಿರುವಂಥ ಈ ಸಂದರ್ಭದಲ್ಲಿ ಯುವಜನರಿಗೆ ಅವರ ಅವರಿಗೆ ಬೇಕಾಗಿರ್ತಕ್ಕಂಥ ಉದ್ಯೋಗ, ಅವರ ವಿದ್ಯೆಗೆ ಶಿಕ್ಷಣಕ್ಕೆ ಪೂರಕವಾದಂತಹ ಉದ್ಯೋಗ ಸಿಗಬೇಕು. ಇವತ್ತು ಉದ್ಯೋಗದಲ್ಲಿ ಆಗ್ತಾ ಇರುವಂತಹ ತಾರತಮ್ಯ, ಅದರಲ್ಲೂ ಕೂಡ ನಮ್ಮ ಕರಾವಳಿಯಲ್ಲಿ ಇರ್ತಕ್ಕಂಥ Mangalore ಇನ ಆಸುಪಾಸಿನಲ್ಲಿರ್ತಕ್ಕಂಥ ಕೈಗಾರಿಕೆಗಳಲ್ಲಿ ಈ ಭಾಗದ ಯುವಜನರಿಗೆ ಉದ್ಯೋಗದಲ್ಲಿ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಕೂಡ ಈ ಒಂದು ಘೋಷಣೆಯಡಿಯಲ್ಲಿ ನಾವು ಉದ್ಯೋಗದ ಮತ್ತು ನಿರೋಗ್ಯ ನಿರುದ್ಯೋಗದ ಸಮಸ್ಯೆ ಬಗ್ಗೆ ಎತ್ತಿ ಹಿಡಿದು ನಾವು ಈ ಸಮಯ ಮಾತಾಡ್ತೀವಿ. ಬದುಕು ಬೇಕು, ಯುವಜನರಿಗೆ ಘನತೆಯ ಬದುಕು ಬೇಕೆನ್ನುವ ಕಾರಣಕ್ಕಾಗಿ ಇವತ್ತು ಯುವಜನರ ಘನತೆ ಮತ್ತು ಸ್ವಾಭಿಮಾನವನ್ನ ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸ್ಥಿತಿಯನ್ನ ಇವತ್ತು ಯುವಜನರಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಘನತೆಯ ಬದುಕು ಅಂತಂದ್ರೆ ಇವತ್ತು ಯಾವ್ಯಾವ ರೀತಿಯಲ್ಲಿ ತಮ್ಮ ಸ್ವಾಭಿಮಾನವನ್ನ ಯುವಜನರು ಕಳ್ಕೊಂಡಿದ್ದಾರೆ ಅನ್ನುವಂಥದ್ದು ತಮಗೆಲ್ಲ ಗೊತ್ತಿದೆ. ಒಂದ್ ಕಡೆ ಉದ್ಯೋಗ ಇಲ್ಲದೆ, ಕೈಯಲ್ಲಿ ಆದಾಯ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲದಂತ ಒಂದು ಒಂದು ಕಡೆ ಆದರೆ, ಇನ್ನೊಂದು ಕಡೆಯಲ್ಲಿ ಕಷ್ಟಪಟ್ಟು ದುಡಿದು ವಿದ್ಯಾಭ್ಯಾಸವನ್ನು ಪಡೆದು ಆ ವಿದ್ಯೆಗೆ ತಕ್ಕಂತಹ ಆ ಉದ್ಯೋಗ ಸಿಗದೆ, ಆದಾಯ ಬರುವಂಥ ಉದ್ಯೋಗದಲ್ಲಿ ಸರಿಯಾದ ರೀತಿಯಲ್ಲಿ ಕುಟುಂಬವನ್ನು ನಿರ್ವಹಣೆ ಮಾಡಲಿಕ್ಕೆ ಆಗಿರ್ಬೋದು, ಆದಾಯ ಸಿಗದೆ ಇವತ್ತು ಕಷ್ಟಪಡುವಂತಹ ಯುವಜನರ ಅವರ ಘನತೆಯ ಬದುಕಿಗಾಗಿ ಈ ಸಮ್ಮೇಳನವನ್ನು ನಾವು ಈ Mangalore ಇನಲ್ಲಿ ಮಾಡ್ತಾ ಇರುವಂಥದ್ದು. ಈ ಸಮ್ಮೇಳನ ಇಪ್ಪತ್ತ ಫೆಬ್ರವರಿ ಇಪ್ಪತ್ತೈದರಂದು ಯುನಿಟಿ ಸಭಾಂಗಣದಲ್ಲಿ ಉದ್ಘಾಟನೆ ಆಗಲಿಕ್ಕಿದೆ. ಈ ಸಮ್ಮೇಳನದ ಉದ್ಘಾಟನೆಯನ್ನು ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದಂತಹ ಎಚ್ ಎನ್ ನಾಗಮೋಹನ್ದಾಸ್ ಅವರು ನಮ್ಮ ಸಮ್ಮೇಳನವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಈ ಉದ್ಘಾಟನಾ ಸಮಾರಂಭದಲ್ಲಿ DYFIನ ಅಖಿಲ ಭಾರತ ಅಧ್ಯಕ್ಷರು, ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಕಾಮ್ರೇಡ್ ಎ ರಹೀಂ ಅವರು ಈ ಉದ್ಘಾಟನಾ ಸಮಾರಂಭದಲ್ಲಿ ಇರ್ತಾರೆ. ನಮ್ಮ ಸ್ವಾಗತ ಸಮಿತಿಯ ಅಧ್ಯಕ್ಷರು, ಈ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳಾಗಿ ಕೆಲಸ ಮಾಡಿದಂಥ ಎ ಬಿ ಇಬ್ರಾಹಿಂ ಅವರು ನಮ್ಮ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯಕ್ರಮದ ಸ್ವಾಗತ ಭಾಷಣ ಮಾಡಲಿಕ್ಕಿದ್ದಾರೆ. ಹಾಗೆ ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕ ರಾಜ್ಯ ಸಮಿತಿಯ ಡಿವೈಎಫ್ನ ಅಧ್ಯಕ್ಷರಾಗಿರುವಂತಹ ಮುನೀರ್ ಕಾಟಿಪಳ್ಳ ಅವರು ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ನಮ್ಮ ಅನೇಕ ನಮ್ಮ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಈ ಒಂದು ಇಪ್ಪತ್ತೈದರಂದು ನಾವು ಕಾಮ್ರೇಡ್ ರಮೇಶ್ ಕುಮಾರ್ ಅವರ ಸ್ಮರಣೆಯಲ್ಲಿ ಹೋರಾಟ ಚಳವಳಿಗಳ ಒಂದು ನೆನಪಿನಂಗಳದ ಒಂದು ಪೋಸ್ಟರ್ ಗ್ಯಾಲರಿಯನ್ನು ಕೂಡ ಅವತ್ತು ಎ ಬಿ ಇಬ್ರಾಹಿಂ ಅವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಸೌಹಾರ್ದ ಕಲಾವಿದರು ಕುತ್ತಾರು ಮತ್ತು P Y M troops Bajal ಇವರಿಂದ ಒಂದು ಸಾಂಸ್ಕೃತಿಕ ಉತ್ಸವ ಕೂಡ ನಡೀಲಿಕ್ಕಿದೆ. ಹಾಗೆ ಇಪ್ ಅದರ ಜೊತೆಯಲ್ಲಿ ಇಪ್ಪತ್ತಾರರಂದು ನಾವು ಒಂದು ಸೆಮಿನಾರನ್ನು ಕೂಡ ಆಯೋಜಿಸ್ಲಿಕ್ಕೆ ಆಯೋಜಿಸ್ತಾ ಇದ್ದೇವೆ. ಇಲ್ಲಿ ನಮ್ಮ ಆ ಸೆಮಿನಾರನ್ನು ಜೆ ಎನ್ ಯುನ ವಿಶ್ರಾಂತ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಪುರುಷೋತ್ತಮ ಬಿಲಿಮಲೆ ಅವರು ಕರಾವಳಿಯ ಬಗ್ಗೆ ಒಂದು ಕರಾವಳಿ ಹುಟ್ಟಿ ಬಂದ ದಾರಿಯ ಬಗ್ಗೆ ಒಂದು ವಿಚಾರ ಸಂಕಿರಣವನ್ನು ಅದನ್ನು ಇಟ್ಕೊಂಡಿದ್ದಾರೆ. ಅದರಲ್ಲಿ ಸಾರ್ವಜನಿಕರು ಭಾಗವಹಿಸಬಹುದು. ಉಳಿದಂತೆ ಇಡೀ ನಮ್ಮ ಎರಡು ದಿವಸ ನಮ್ಮ ಆಂತರಿಕ ಕಲಾಪಗಳು ಅಧಿವೇಶನ ನಡೀಲಿಕ್ಕಿದೆ. ಇಪ್ಪತ್ತ ಏಳರಂದು ಕುತ್ತಾರು ಜಂಕ್ಷನ್ನಿಂದ ಯುನಿಟಿ ಸಭಾಂಗಣದವರೆಗೆ ಮೈದಾನದವರೆಗೆ ಯುವಜನರ ಒಂದು ಆಕರ್ಷಕ ಮೆರವಣಿಗೆ ನಡೀಲಿಕ್ಕಿದೆ. ಆ ಮೆರವಣಿಗೆಯ ನಂತರ ಬಹಿರಂಗ ಸಭೆಯಲ್ಲಿ ಈ ದೇಶದ ಮುತ್ಸದ್ದಿ ರಾಜಕಾರಣಿ, ಅದೇ ರೀತಿಯಲ್ಲಿ ಈ ದೇಶದ ಎಲ್ಲ ಜಾತ್ಯತೀತ ಶಕ್ತಿಗಳನ್ನು ಒಗ್ಗೂಡಿಸುವಂಥ ನಿಟ್ಟಿನಲ್ಲಿ ಒಂದು ಬಹಳ ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇರುವಂತಹ ಸಿ ಪಿ I M ಪಕ್ಷದ ಪ್ರಧಾನ ಕಾರ್ಯದರ್ಶಿ ಸಂಗಾತಿ ಸೀತಾರಾಮ್ ಯೆಚೂರಿ ಅವರು ಬಹಿರಂಗ ಸಭೆಯಲ್ಲಿ ಮಾತಾಡಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ಬಹುಭಾಷಾ ನಟರಾಗಿರ್ತಕ್ಕಂಥ ಪ್ರಕಾಶ್ ರೈ ಅವರು ಈ ಬಹಿರಂಗ ಸಭೆಯಲ್ಲಿ ಮಾತಾಡಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಅಖಿಲ ಭಾರತ ಅಧ್ಯಕ್ಷರು ಎಂ ಪಿ ಎ ರಹೀಂ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಆಕರ್ಷಕ ಮೆರವಣಿಗೆಯಲ್ಲಿ ನಮ್ಮ ಡಿವೈಎಫ್ಐನ ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಯುವಜನರು ಸಹಸ್ರಾರು ಸಂಖ್ಯೆಯಲ್ಲಿ ಆ ಮೆರವಣಿಗೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಬಹಳ ಒಂದು ಈ ಈ ಒಂದು ಜಿಲ್ಲೆಯ ಸಾಂಸ್ಕೃತಿಕತೆಯನ್ನು ಬಿಂಬಿಸ್ತಕ್ಕಂಥ ಒಂದು ಆಕರ್ಷಕವಾದ ಯುವಜನರ ಮೆರವಣಿಗೆ ಕುತ್ತಾರಿನಿಂದ ನಮ್ಮ ಯೂನಿಟಿ ಸಭಾಂಗಣದವರೆಗೆ ನಡೀಲಿಕ್ಕಿದೆ. ಈ ಒಂದು ಸಮ್ಮೇಳನ ಯಶಸ್ವಿ ಮಾಡುವಂಥ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರವನ್ನು ನಾವು ಕೋರ್ತಾ ಇದ್ದೇವೆ. ಉಳ್ಳಾಲದ ಪ್ರಜ್ಞಾವಂತ ಜಾತ್ಯತೀತ ಮನಸ್ಸುಗಳು ಈ ಸಮ್ಮೇಳನದಲ್ಲಿ ನಮ್ಮನ್ನ ಬೆಂಬಲಿಸಬೇಕು ಮತ್ತು ಭಾಗವಹಿಸಬೇಕು ಅಂತ ತಮ್ಮ ಮೂಲಕ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಡಿ ವೈ ಎಫ್ ಐನ ಕರ್ನಾಟಕ ರಾಜ್ಯ ಸಮ್ಮೇಳನ ಈ ಬಾರಿ ಉಳ್ಳಾಲದ ಭಾಗದಲ್ಲಿ ನಡೀತಾ ಇರುವುದು ಬಹಳ ಆ, ಪ್ರಮುಖವಾದ ಅಂಶ. ಅದರಲ್ಲಿ ಬಹಳ ನಾವು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಈ ನಾಡಿನ ಖ್ಯಾತ ಕವಿಯಾಗಿರ್ತಕ್ಕಂಥ, ಉಳ್ಳಾಲ ಭಾಗದಲ್ಲೇ ಬಹಳ ಮುಖ್ಯವಾಗಿರ್ತಕ್ಕಂಥ ನಮ್ಮ ಪ್ರೊಫೆಸರ್ ಅಮೃತ ಸೋಮೇಶ್ವರ ಅವರ ಹೆಸರನ್ನು ನಾವು ವೇದಿಕೆಗೆ ಇಟ್ಕೊಂಡಿದ್ದೀವಿ. ಅದೇ ರೀತಿ ಡಾಕ್ಟರ್ ವಿಠಲ್ ಭಂಡಾರಿ ಸಭಾಂಗಣ ಈ ಒಂದು ವೇದಿಕೆ ಬಹಳ ಮುಖ್ಯವಾಗುತ್ತೆ. ಮತ್ತು ಅಮೃತ ಸೋಮೇಶ್ವರ ಅವರ ಹೆಸರಲ್ಲಿ ಒಂದು ಅಮೃತ ಸ್ಮರಣೆ ಅನ್ನೋ ರೀತಿಯಲ್ಲಿ ಒಂದು ಗಾಯನ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಒಟ್ಟು ಏನಂದರೆ, ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ, ಕೋಮು ಸಾಮರಸ್ಯ ಕದಡುವಂಥ ಸಂದರ್ಭದಲ್ಲಿ ಡಿ ವೈ ಎಫ್ ಐ ಈ ಜಿಲ್ಲೆಯಲ್ಲಿ ಮಹತ್ವದಾದ ಹೋರಾಟಗಳನ್ನು ನಡೆಸ್ತಾ ಬಂದಿದೆ. ನಮ್ಮ ಜಿಲ್ಲೆಯ ಜನರಿಗೆ ಗೊತ್ತಿರ್ತಕ್ಕಂಥ ಟೋಲ್ ಗೇಟ್, ಸುರತ್ಕಲ್ನ ಟೋಲ್ ಗೇಟ್ ಹೋರಾಟ ಆಗಿರ್ಬೋದು, ವಿಠಲ ಮಲೆಕುಡಿಯನ ಹೋರಾಟ ಆಗಿರ್ಬೋದು, ಸೌಜನ್ಯನ ಹೋರಾಟ ಆಗಿರ್ಬೋದು, ಬಹಳಷ್ಟು ಹೋರಾಟಗಳನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯುವಂಥ ಕೆಲಸಗಳನ್ನು ಡಿ ವೈ ಎಫ್ ಐ ಮಾಡಿದೆ. ಡಿ ವೈ ಎಫ್ ಐ ಕಳೆದ ಹಲವಾರು ವರ್ಷಗಳಿಂದ ಶಿಕ್ಷಣದ ಖಾಸಗೀಕರಣ ಮತ್ತು ಉದ್ಯೋಗದ ಪ್ರಶ್ನೆಯನ್ನಿಟ್ಟು ರಾಜಿರಹಿತ ಹೋರಾಟಗಳನ್ನು ನಡೆಸ್ತಾ ಇದೆ. ಮತ್ತು ಅದು ಕೂಡ ವ- ಆರೋಗ್ಯದ ಪ್ರಶ್ನೆಯಲ್ಲಿ ನಮಗೆ ದಕ್ಷಿಣ ಕನ್ನಡ ಜಿಲ್ಲೆ ಮೆಡಿಕಲ್ ಆ, ಆಸ್ಪತ್ರೆಗಳ ಹಬ್ ಆಗಿರ್ಬೋದು. ಆದರೆ ಆಸ್ಪತ್ರೆಯಲ್ಲಿ ಮಾಡ್ತಕ್ಕಂಥ, ಖಾಸಗಿ ಆಸ್ಪತ್ರೆಗಳಲ್ಲಿ ಮಾಡುವಂಥ ಲೂಟಿಯ ಪ್ರಶ್ನೆಯ ವಿರುದ್ಧ ಮತ್ತು ಸರ್ಕಾರಿ ಆಸ್ಪತ್ರೆಗಳನ್ನು ಬಲಪಡಿಸುವಂಥ ಪ್ರಶ್ನೆಯಲ್ಲಿ ಡಿ ವೈ ಎಫ್ ಐ ಮಹತ್ತರವಾದಂಥ ಪಾತ್ರಗಳನ್ನು ವಹಿಸಿದೆ. ಹಾಗಾಗಿ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಡಿ ವೈ ಎಫ್ ಐನ ಕರ್ನಾಟಕ ರಾಜ್ಯ ಸಮ್ಮೇಳನ ಏನು ನಡೀತಾ ಇದೆ, ಇದೊಂದು ಈ ಜಿಲ್ಲೆಯ ಆ, ಸಾಮರಸ್ಯವನ್ನು ಮತ್ತೆ ಕಟ್ಟುವಂಥ ನಿಟ್ಟಿನಲ್ಲಿ ಮತ್ತು ಇಲ್ಲಿಯ ಐಕ್ಯತೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಮತ್ತು ಇಲ್ಲಿನ ಸಮಸ್ಯೆಗಳ ಆಧಾರದಲ್ಲಿ ಯುವಜನರನ್ನು ಸಂಘಟಿಸಿ ದ್- ಮುಂದಿನ ದಿನದಲ್ಲಿ ಒಂದು ಬಲಿಷ್ಠ ಯುವಜನ ಸಂಘಟನೆಯಾಗಿ ಬೆಳೆಸುವಂಥ ಮತ್ತು ಕಟ್ಟಿ ಕಟ್ಟುವಂಥ ಕೆಲಸಗಳನ್ನು ಡಿ ವೈ ಎಫ್ ಐ ಮಾಡುತ್ತೆ. ಆ ಒಂದು ವಿಚಾರಗಳನ್ನಿಟ್ಟೇ ಇವತ್ತು ಡಿ ವೈ ಎಫ್ ಐ ಕರ್ನಾಟಕ ರಾಜ್ಯ ಸಮ್ಮೇಳನ Mangalore ಲ್ಲಿ ಆಯೋಜಿಸಿದೆ. ಈಗಾಗಲೇ ಡಿ ವೈ ಎಫ್ ಐನ ಸಮ್ಮೇಳನಕ್ಕೆ ಸಂಬಂಧಪಟ್ಟು ಆ, ಕೋಮುವಾದಿ ಸಂಘಟನೆಗಳು ವ್ಯವಸ್ಥಿತವಾಗಿ ಜಾತಿಗಳನ್ನು ಮುಂದಿಟ್ಟು, ಆ ಒಂದು ಸಮುದಾಯನ ಮುಂದಿಟ್ಟು ನಮ್ಮನ್ನು ಒಡೆಯುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದು ಒಂದು ಆ, ವ್ಯವಸ್ಥಿತ ಅವರದ್ದು ಮ- ಮತೀಯ ರಾಜಕಾರಣ ಮತ್ತು ಆ, ಧ್ರುವೀಕರಣದ ರಾಜಕಾರಣ. ಅದು ನಮ್ಮ ಜಿಲ್ಲೆಯಲ್ಲಿ ಅವರು ಹಿಂದಿನಿಂದಲೂ ಮಾಡ್ತಾ ಬಂದಿದ್ದಾರೆ. ಭಾಷೆಯ ಹೆಸರಲ್ಲಿ, ಜಾತಿಯ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಯುವಜನರನ್ನ ಮಧ್ಯೆ ತಂದಿಡುವಂಥದ್ದು ಮತ್ತು ಯುವಜನರನ್ನ ಒಡೆಯುವಂಥ ಕೆಲಸಗಳನ್ನು ಮಾಡುವಂಥದ್ದು, ಆ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯ ಸಾಮರಸ್ಯಗಳನ್ನು ಸಾಮರಸ್ಯವನ್ನು ಕದಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಇತ್ತೀಚೆಗೆ ಜೆರೋಸ ಶಾಲೆಯಲ್ಲಿ ನಡೆದಂಥ ಘಟನೆ ಆಗಿರ್ಬೋದು. ಅದೇ ರೀತಿ ಬೇರೆ ಬೇರೆ ಘಟನೆಗಳನ್ನು ನಾವು ಏನು ತೆಗೆದು ನೋಡಿದರೆ ಇಲ್ಲಿ ಬಹಳ ಮುಖ್ಯವಾಗಿ ಹಿಂದುಳಿದ ವರ್ಗದ ಯುವಜನರ ಶಿಕ್ಷಣಕ್ಕೆ ಸಮಸ್ಯೆ ಮಾಡುವಂಥದ್ದು, ಹಿಂದುಳಿದ ವರ್ಗದ ಯುವಜನರಿಗೆ ಉದ್ಯೋಗದ ಪ್ರಶ್ನೆಯಲ್ಲಿ ಇಲ್ಲಿಯ ಮತೀಯ ಸಂಘಟನೆಗಳು ಯಾವುದೇ ರೀತಿಯ ಕೆಲಸಗಳನ್ನು ಮಾಡ್ತಾ ಇಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆ ಕೈಗಾರಿಕೆಗಳು ಬೆಳೆಯುತ್ತಾ ಇದೆ. ಆದರೆ ಆ ಕೈಗಾರಿಕೆಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಯುವಜನರಿಗೆ ಎಷ್ಟು ಅದರಲ್ಲಿ ಪಾ ಪಾಲು ಸಿಕ್ಕಿದೆ, ಅದರಲ್ಲಿ ಎಷ್ಟು ಯುವಜನರಿಗೆ ಕೆಲಸ ಸಿಕ್ಕಿದೆ ಅಂತ ಕೇಳಿದರೆ ಯಾವುದು ಕೆಲಸ ಇಲ್ಲ. ಕೇವಲ ಗುತ್ತಿಗೆ ಆಧಾರದಲ್ಲಿ ಕಾಂಟ್ರಾಕ್ಟ್ ಬೇಸಲ್ಲಿರುವಂಥ ಕೆಲಸಗಳು ಮಾತ್ರ. ನಮ್ಮ ಇಲ್ಲಿ ಉಳ್ಳಾಲ ಭಾಗದಲ್ಲೇ ನೋಡಿದರೆ ಬಹಳಷ್ಟು ಮೆಡಿಕಲ್ ಕಾಲೇಜ್ಗಳಿದೆ, ಖಾಸಗಿ ಮೆಡಿಕಲ್ ಕಾಲೇಜ್ ಇದೆ, ಬೇರೆ ಬೇರೆ ಉದ್ಯಮಗಳು ಬರ್ತಾ ಇದೆ. ಆದರೆ ಇಲ್ಲಿಯ ಉಳ್ಳಾಲ ಭಾಗದ ಯುವಜನರಿಗೆ ಎಷ್ಟು ಅದರಲ್ಲಿ ಪಾಲು ಸಿಕ್ಕಿದೆ ಅಂತ ನೋಡಿದರೆ ಅದರಲ್ಲಿ ಯಾವುದೇ ರೀತಿಯ ಸಣ್ಣ ಪಾಲು ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ಡಿ ವೈ ಎಫ್ ಐ ಬಹಳ ಮುಖ್ಯವಾಗಿ ಹೇಳುವುದೇನೆಂದರೆ, ದಕ್ಷಿಣ ಕನ್ನಡ ಜಿಲ್ಲೆ ಅಭಿವೃದ್ಧಿ ಆಗ್ತಾ ಇರುವಂಥ ಸಂದರ್ಭದಲ್ಲಿ, ಇಲ್ಲಿ ಕೈಗಾರಿಕೆಗಳು ಬೆಳೆಯುತ್ತಾ ಬೆಳೆಯುವಂಥ ಸಂದರ್ಭದಲ್ಲಿ ಇಲ್ಲಿಯ ಯುವಜನರಿಗೆ ಮೊದಲ ಆದ್ಯತೆ ಕೊಡಬೇಕು. ಅದಕ್ಕೆ ಸರೋಜಿನಿ ಮಹಿಷಿ ವರದಿಯನ್ನು ಜಾರಿ ಮಾಡಬೇಕು ಅಂತ ಡಿ ವೈ ಎಫ್ ಐ ಒತ್ತಾಯ ಮಾಡ್ತಾನೆ ಬರ್ತಾ ಇದೆ. ಹಾಗಾಗಿ ಆ ವಿಷಯಕ್ಕೆ ಸಂಬಂಧಪಟ್ಟು ಮತ್ತೆ ನಾವು ಈ ಒಂದು ಸಮ್ಮೇಳನದಲ್ಲಿ ಚರ್ಚೆ ನಡೆಸಲಿಕ್ಕಿದ್ದೇವೆ. ಉದ್ಯೋಗ, ಸಾಮರಸ್ಯ, ಘನತೆಯ ಬದುಕು ಇಲ್ಲಿಯ ಯುವಜನರಿಗೆ ಸಿಗಬೇಕು ಅನ್ನೋದು ಬಹಳ ನಮ್ಮ ಬೇಡಿಕೆ. ಹಾ ಅದೇ ರೀತಿ ಅನಿವಾಸಿ ಭಾರತೀಯರಾಗಿ ಬಹಳಷ್ಟು ಇಲ್ಲಿಯ ಯುವಜನರು ವಿದೇಶದಲ್ಲಿ ದುಡಿತಾ ಇದ್ದಾರೆ, ಗಲ್ಫ್ ಕಂಟ್ರಿಗಳಲ್ಲಿ ದುಡಿತಾ ಇದ್ದಾರೆ. ಈಗಾಗಲೇ ಅನಿವಾಸಿ ಭಾರತೀಯರಿಗೆ ಸಂಬಂಧಪಟ್ಟ ನಿಯೋಗ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಅವರ ಮನವಿಯನ್ನು ಸಲ್ಲಿಸ್ತಾರೆ. ಕೇರಳ ಮಾದರಿಯ ಪ್ಯಾಕೇಜನ್ನು ಇಲ್ಲಿಯ ಅನಿವಾಸಿ ಭಾರತೀಯರು ಅವರಿಗೆ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಡಿ ವೈ ಎಫ್ ಐ ಕಳೆದ ಬಾರಿಯೇ ಈ ಕಾಂಗ್ರೆಸ್ ಸರ್ಕಾರ ಈ ಹಿಂದಿನ ಇರುವಂಥ ಸಂದರ್ಭದಲ್ಲಿ ಡಿ ವೈ ಎಫ್ ಐ ಸ್ವತಃ ಸಿದ್ದರಾಮಯ್ಯರವರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಕೇರಳದ ಮಾದರಿಯಲ್ಲಿ ಇಲ್ಲೂ ಕೂಡ ಅನಿವಾಸಿ ಭಾರತೀಯರು ವಿದೇಶದಲ್ಲಿ ದುಡಿತಕ್ಕಂಥ ಏನು ಯುವಕರಿದ್ದಾರೆ ಅವರಿಗೆ ಒಂದು ಸ್ವಾವಲಂಬ ಬದುಕ ಬದುಕನ್ನು ಕಟ್ಟಲಿಕ್ಕೆ ಇಲ್ಲಿ ಅವರಿಗೆ ಒಂದು ವ್ಯವಸ್ಥಿತವಾದ ಯೋಜನೆಯನ್ನು ತರಬೇಕು ಅಂತ ಒತ್ತಾಯ ಮಾಡಿದ್ವಿ. ಆ ಅಂಥ ಯೋಜನೆಗಳನ್ನು ನಾವು ಈ ಬಾರಿಯ ಡಿ ವೈ ಎಫ್ ಐ ಸಮ್ಮೇಳನದಲ್ಲೂ ಕೂಡ ಚರ್ಚೆ ಮಾಡಲಿಕ್ಕಿದ್ದೀವಿ. ಆ ನಿಟ್ಟಿನಲ್ಲಿ ನಾವು ಈ ಜಿಲ್ಲೆಯ ಯುವಜನರಿಗೆ ವಿನಂತಿ ಮಾಡೋದಿಷ್ಟೇ, ಡಿ ವೈ ಎಫ್ ಐ ಯುವಜನರ ಉದ್ಯೋಗ, ಶಿಕ್ಷಣ, ಆರೋಗ್ಯದ ಪ್ರಶ್ನೆಯನ್ನಿಟ್ಟು ಈ ಸಮರಧೀರವನ್ನು ಹೋರಾಟ ಮಾಡ್ತಾ ಇದೆ. ಆ ಒಂದು ಪ್ರಶ್ನೆಯನ್ನಿಟ್ಟು ಈ ಸಮ್ಮೇಳನ ನಡೀತಾ ಇದೆ. ಇದು ಕೇವಲ ಡಿ ವೈ ಎಫ್ ಐನ ಸಮ್ಮೇಳನ ಅಲ್ಲ, ಇದು ಇಲ್ಲಿಯ ಯುವಜನರ ಸಮ್ಮೇಳನ, ಇಲ್ಲಿಯ ಹಿಂದುಳಿದ ವರ್ಗದ ಯುವ ಸಮ್ಮೇಳನ, ಇಲ್ಲಿಯ ದಲಿತ ವರ್ಗದ ಸಮ್ಮೇಳನ, ಇಲ್ಲಿಯ ಅಲ್ಪಸಂಖ್ಯಾತ ವಿಭಾಗದ ಯುವ ಸಮ್ಮೇಳನ ಆಗಿ ನಡೆಯಲಿಕ್ಕಿದೆ. ಹಾಗಾಗಿ ಇಲ್ಲಿಯ ಯುವಜನರಲ್ಲಿ ವಿನಂತಿ ಮಾಡೋದಿಷ್ಟೇ, ಈ ಒಂದು ಡಿ ವೈ ಎಫ್ ಐನ ಸಮ್ಮೇಳನ ಏನಿದೆ ಅದನ್ನು ಬ ಯಶಸ್ವಿಗೊಳಿಸಲಿಕ್ಕೆ ಮತ್ತು ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಈ ಜಿಲ್ಲೆಯ ಯುವಜನತೆ ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೆ.
ಈ ಸಮ್ಮೇಳನದ ಪ್ರಯುಕ್ತ ಇವತ್ತು ಸಂಜೆ ನಾಲ್ಕು ಗಂಟೆಗೆ ನಮ್ಮ ಇಬ್ಬರು ಹುತಾತ್ಮ ಸಂಗಾತಿಗಳು ಈ ಜಿಲ್ಲೆಯ ಕೋಮುವಾದದ ವಿರುದ್ಧದ ಹೋರಾಟದಲ್ಲಿ ಬಲಿದಾನ ಮಾಡಿದಂತಹ ಕಾಮ್ರೇಡ್ ಶ್ರೀನಿವಾಸ್ ಬಜಾಲ್, ಅದೇ ರೀತಿಯಲ್ಲಿ ಕಾಮ್ರೇಡ್ ಶ್ರೀ ಭಾಸ್ಕರ ಕುಂಬ್ಳೆ ಅವರ ಹುತಾತ್ಮತೆಯ ನೆನಪನ್ನು ಇಟ್ಕೊಂಡು ಈ ಸಮ್ಮೇಳನದಲ್ಲಿ ಈ ಇಬ್ಬರು ಹುತಾತ್ಮ ಸಂಗಾತಿಗಳ ನೆನಪಿಸುವಂಥ ನಿಟ್ಟಿನಲ್ಲಿ ಹುತಾತ್ಮ ಜ್ಯೋತಿ ಮತ್ತು ಹುತಾತ್ಮ ಸ್ತಂಭವನ್ನು ಇವತ್ತು ಶ್ರೀನಿವಾಸ್ ಬಜಾಲ್ ಅವರನ್ನು ಬಲಿದಾನ ಮಾಡಿದಂತಹ ಆ ಒಂದು ಬಜಾಲ್ನಿಂದ ತೊಕ್ಕೋಟ್ ಜಂಕ್ಷನ್ವರೆಗೆ ಹುತಾತ್ಮ ಜ್ಯೋತಿ ಮತ್ತು ಹುತಾತ್ಮ ಸ್ತಂಭದ ಮೆರವಣಿಗೆ ಕೂಡ ಇವತ್ತು ನಡೀಲಿಕ್ಕಿದೆ. ಈ ಸಮ್ಮೇಳನಕ್ಕೆ ಸಂಬಂಧಪಟ್ಟು ಈಗಾಗಲೇ ಪ್ರಚಾರ ಕಾರ್ಯದಲ್ಲಿ ಬೇರೆ ಬೇರೆ ರೀತಿಯಾದಂಥ ಪ್ರಚಾರ ಕಾರ್ಯಗಳು ನಾವು ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ಅನೇಕ ಕಡೆ ನಮ್ಮ ಘಟಕಗಳಿಂದ ರಕ್ತದಾನ ಶಿಬಿರವನ್ನು ನಾವು ಆಯೋಜಿಸಿದ್ದೇವೆ. ವಿಚಾರ ಸಂಕಿರಣವನ್ನು ಆಯೋಜನೆ ಮಾಡಿ ನಾವು ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಮೀನುಗಾರ ಯುವಜನ ಮುಖಂಡರಿಂದ ನಾವು ನಾಡದೋಣಿಗಳ ಮೆರವಣಿಗೆಯನ್ನು ಮಾಡಿಸಿ ನಾವು ಈ ಒಂದು ಸಮ್ಮೇಳನಕ್ಕೆ ವಿವಿಧ ರೀತಿಯಲ್ಲಿ ಪ್ರಚಾರಗಳನ್ನ ಮಾಡಿದ್ದೇವೆ. ವಿವಿಧ ಘಟಕಗಳಿಂದ ಸಾರ್ವಜನಿಕರು ಸ್ವಯಂ ಸ್ಫೂರ್ತಿಯಿಂದ ಆ ಫ್ಲೆಕ್ಸ್ ಕಟೌಟ್ಗಳನ್ನು ಹಾಕುವುದರ ಮೂಲಕ ಈ ಸಮ್ಮೇಳನಕ್ಕೆ ಬಹಳ ವಿಶೇಷವಾಗಿ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಶಕ್ತಿ ಮೀರಿ ಹಗಲು ರಾತ್ರಿ ವಿವಿಧ ರೀತಿಯಲ್ಲಿ ಡೆಕೋರೇಷನ್ಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಸಮ್ಮೇಳನ ಎಲ್ಲರ ಸರ್ವರ ಸರ್ವಧರ್ಮದ ಯುವಜನರ ಒಂದು ಸಮ್ಮೇಳನವಾಗಿ ಈ ಸಮ್ಮೇಳನ ರೂಪುಗೊಳ್ಳಲಿಕ್ಕಿದೆ ಅಂತ ನಾವು ಹೇಳ್ತಾ ಇದ್ದೀವಿ. ನಾವು ಕೋಟಿ ಚೆನ್ನಯ್ಯ ಟಿಪ್ಪು ಸುಲ್ತಾನರ ಜೊತೆಯಲ್ಲಿ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತಹ ವೀರ ಪುರುಷರ ಭಾವಚಿತ್ರವನ್ನು ಬಳಸ್ಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ನಾಡಿನ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಆ ಚಿತ್ರವನ್ನು ಬಳಸ್ಕೊಂಡಿದ್ದೇವೆ. ಈ ದೇಶದ ಸ್ವಾತಂತ್ರ್ಯದ ಧ್ರುವತಾರೆಗಳಂತಹ ಭಗತ್ ಸಿಂಗ್ ಅವರು, ಈ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಈ ದೇಶದ ಸಾಮರಸ್ಯಕ್ಕಾಗಿ ಸೌಹಾರ್ದಕ್ಕಾಗಿ ಈ ದೇಶದಲ್ಲಿ ಒಂದು ಅಹಿಂಸಾ ಚಳವಳಿಯನ್ನು ಮಾಡಿ ಜಗತ್ತಿಗೆ ಮಾದರಿಯಾಗಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರವನ್ನು ಬಳಸ್ಕೊಂಡಿದ್ದೇವೆ. ಇಲ್ಲಿ ಅಂಥ ಮಹಾಪುರುಷರ ಆದರ್ಶರ ಭಾವಚಿತ್ರಗಳನ್ನು, ಕಟೌಟ್ಗಳನ್ನು ಯಾಕೆ ಬಳಸಿದ್ದೀವಿ ಅಂದರೆ, ಅವರ ವಿಚಾರಗಳನ್ನು, ಅವರು ಎತ್ತಿರ್ತಕ್ಕಂಥ ಸಮಾಜಕ್ಕೆ ಅವರ ಸಂದೇಶ ಏನಿದೆ ಆ ಸಂದೇಶಗಳನ್ನು DYFI ಮುಂದೆ ಕೊಂಡೋಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ನಾವು ಈ ಚಿತ್ರಗಳನ್ನು ಭಾವ ಅವರನ್ನು ನೆನಪಿಸ್ತಾ ಇದ್ದೇವೆ. ಅವರ ಜೊತೆಯಲ್ಲಿ ಈ ಸಮ್ಮೇಳನವನ್ನು ಆಚರಿಸಲಿಕ್ಕೆ ಅದೊಂದು ಅರ್ಥಪೂರ್ಣ ಆಗ್ತದೆ ಅನ್ನುವ ಕಾರಣಕ್ಕಾಗಿ ನಾವು ಬಳಸ್ಕೊಳ್ತಾ ಇದ್ದೇವೆ. ಮತ್ತು ಅವರ ವಿಚಾರಗಳನ್ನು ಯುವಜನರಿಗೆ ತಲುಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೋಟಿ ಚೆನ್ನಯ್ಯರಿರ್ಬೋದು, ನಾರಾಯಣ ಗುರುಗಳ ವಿಚಾರಗಳನ್ನಿರ್ಬೋದು, ಸ್ವಾಮಿ ವಿವೇಕಾನಂದರ ವಿಚಾರಗಳನ್ನಿರ್ಬೋದು, ನಾವು ಜನತೆಯ ಹತ್ತಿರ ಅದನ್ನು ಕೊಂಡೊಯ್ಯಲಿಕ್ಕೆ ಪ್ರಯತ್ನವನ್ನು ಮಾಡುವಂಥ ಭಾಗವಾಗಿ ಇವತ್ತು ಅವರೆಲ್ಲರನ್ನ ನೆನಪಿಸಿಕೊಂಡು ಅವರ ಜೊತೆಯಲ್ಲಿ ಅವರ ಆ ಅವರ ವಿಚಾರಗಳ ಜೊತೆಯಲ್ಲಿ ಈ ಸಮ್ಮೇಳನವನ್ನು ನಡೆಸ್ತಾ ಇದ್ದೇವೆ.
ಅಂಬೇಡ್ಕರ್, ನಾರಾಯಣ ಗುರು, ಬಾಕಿ ಎಲ್ಲ ಸಾಮಾನ್ಯ ಮನುಷ್ಯನಾಗಿ ಕಾಣ್ತಾ ದೈವತ್ವಕ್ಕೇರಿದವರನ್ನ ಈ ರೀತಿ ಬಳಸುವುದು ತಪ್ಪಲ್ವಾ ಅಂತ ಹೇಳಿ ವಾದ.
ನೋಡಿ, ಕೋಟಿ ಚೆನ್ನಯ್ಯರು ಆರಾಧ್ಯರಾಗಿರುವುದು ಯಾವ ಕಾರಣಕ್ಕೆ ಅಂತ ಹೇಳುವಂಥದ್ದು ಜನರಿಗೆ ಗೊತ್ತಾಗಬೇಕು. ಕೋಟಿ ಚೆನ್ನಯ್ಯರು ಯಾವ ಕಾರಣಕ್ಕಾಗಿ ಅವರು ಆರಾಧ್ಯರಾಗಿರ್ತಕ್ಕಂಥದ್ದು, ಅವರು ಆ ವೀರ ಪುರುಷರಾಗಿ ನಮ್ಮ ಸಮಾಜದ ಮುಂದೆ ಇರ್ತಕ್ಕಂಥದ್ದು. ಕೋಟಿ ಚೆನ್ನಯ್ಯರ ಅವರ ಹೋರಾಟ ಊಳಿಗಮಾನ್ಯ ಪದ್ಧತಿಯ ಭೂಲಿ ಭೂಮಾಲೀಕರ ದಬ್ಬಾಳಿಕೆ ದೌರ್ಜನ್ಯ ವಿರುದ್ಧ, ಫ್ಯೂಡಲ್ ಪದ್ಧತಿ ವಿರುದ್ಧ ಅವರ ಹೋರಾಟವಾಗಿ ಅವರು ಹೋರಾಟದಲ್ಲಿ ಸೆಣಸಾಡಿ ಬಲಿದಾನ ಆಗಿರ್ತಕ್ಕಂಥದ್ದು, ಅಸಮಾನತೆಯ ವಿರುದ್ಧ ಅವರು ಹೋರಾಟ ಮಾಡಿರ್ತಕ್ಕಂಥದ್ದು. ಆ ವಿಚಾರವನ್ನ ನಾವು ಜನತೆಯ ಮುಂದೆ ಕೊಂಡೊಯ್ತಾ ಇದ್ದೇವೆ. ಅವರು ಯಾವ ಕಾರಣಕ್ಕಾಗಿ ನಮಗೆ ಅವರ ನಾವು ಅವರನ್ನು ಆರಾಧಿಸ್ತಾ ಇದ್ದೇವೆ. ಅವರೊಂದು ಒಂದು ಶಕ್ತಿಯಾಗಿ ಇವತ್ತು ತುಳುನಾಡಿಗೆ ಒಂದು ಶಕ್ತಿಯಾಗಿ ಮತ್ತು ತುಳುನಾಡಿನ ನಿಜವಾದ ಐಕಾನ್ಗಳಾಗಿ ಕೋಟಿ ಚೆನ್ನಯ್ಯರನ್ನು ನಾವು ನಾವು ನಮ್ಮ ಜೊತೆ ಇಟ್ಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ಇವತ್ತು ವಿವಾದ ಮಾಡ್ತಕ್ಕಂಥವರು ಬೇರೆ ಯಾರಲ್ಲ, ಸಂಘ ಪರಿವಾರ ಬಿ ಜೆ ಪಿಯವರೇ ಅದನ್ನು ವಿವಾದ ಮಾಡ್ತಕ್ಕಂಥವ್ರು. ಇವತ್ತು ಬಿ ಜೆ ಪಿಯವರಿಗೆ ಮಾತ್ರ ಸಮಸ್ಯೆ ಆಗಿರ್ತಕ್ಕಂಥದ್ದು. ನಾರಾಯಣ ಗುರು ಇರ್ಬೋದು, ಇವತ್ತು ಕೋಟಿ ಚೆನ್ನಯ್ಯರ ವಿಚಾರಗಳನ್ನ ನಾವೇನು ತಗೊಂಡು ಹೋಗ್ತಾ ಇದ್ದೇವೆ, ಇದು ಅವರಿಗೆ ಸಮಸ್ಯೆ ಆಗ್ತಾ ಇದೆ. ನಾವು ಜನರನ್ನ ಇವತ್ತು ರೀಚ್ ಆಗ್ತಾ ಇದ್ದೇವೆ, ಅದು ಇವತ್ತು ಬಿ ಜೆ ಪಿಗೆ ದೊಡ್ಡ ಟೆನ್ಷನ್ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತು ಅದನ್ನ ರಾಜಕೀಯವಾಗಿ ಅವರು ಬಳಸ್ಕೊಳ್ತಾ ಇದ್ದಾರೆ. ನಾವು ಕೋಟಿ ಚೆನ್ನಯ್ಯರ ವಿಚಾರಗಳನ್ನ, ನಾರಾಯಣಗುರು ವಿಚಾರವನ್ನ ರಾಜಕೀಯವಾಗಿ ಬಳಸ್ತಾ ಇಲ್ಲ. ನಾವು ಯುವ ಜನರಿಗೆ ಅವರ ಹೋರಾಟಗಳು, ಅವರ ಆ ಹಿನ್ನೆಲೆಗಳು ಏನಿದೆ, ಚರಿತ್ರೆ ಏನಿದೆ, ಅದು ಯುವ ಜನರಿಗೆ ಪ್ರೇರಣೆ ಆಗಬೇಕೆನ್ನುವ ಕಾರಣಕ್ಕಾಗಿ ನಮ್ಮ ಜೊತೆಯಲ್ಲಿ ನಾವು ಆ ಕೋಟಿ ಚೆನ್ನಯ್ಯರನ್ನ, ಈ ತರ ಆದರ್ಶ ಪುರುಷಗಳನ್ನ ನಾವು ಇಟ್ಕೊಂಡಿದ್ದೇವೆ.
ಚುನಾವಣೆ ಹತ್ತಿರ ಆಗುವಾಗ ಸಮ್ಮೇಳನಗಳೆಲ್ಲ ಜೋರಾಗ್ತದೆ.
DYFI ಚುನಾವಣೆಗೆ ಸ್ಪರ್ಧೆ ಮಾಡುವಂತ ಒಂದು ರಾಜಕೀಯ ಪಕ್ಷ ಅಲ್ಲ. DYFI ಯುವ ಜನರಿಗೆ ರಾಜಕೀಯ ಚಿಂತನೆಯನ್ನ, ರಾಜಕೀಯ ಪ್ರಜ್ಞಾವಂತಿಕೆಯನ್ನ ಆ ಅವರಿಗೆ ತಿಳಿಸಿಕೊಡುವಂತಹ ವಿಚಾರಗಳನ್ನು ತಿಳಿಸುವಂತ ಒಂದು ರಾಜಕೀಯ ಚಿಂತನೆ ಇರತಕ್ಕಂಥ ಒಂದು ಯುವಜನ ಸಂಘಟನೆ. ನಾವು ಚುನಾವಣೆಗೆ ನಿಲ್ಲುವಂಥ ಪ್ರಶ್ನೆ ಇಲ್ಲ. ಇಲ್ಲಿರ್ತಕ್ಕಂಥದ್ದು ಡಿ ವೈ ಎಫ್ ಐನ ಒಂದು ಆಂತರಿಕ ಆ, ಅಧಿವೇಶನ ಏನಿದೆ, ವಿಚಾರಗಳೇನಿದೆ, ಅದು ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೀತದೆ. ಅದು ನಮ್ಮ ಘಟಕ ಮಟ್ಟದಿಂದ ಹಿಡಿದು ಅಂದ ಅಖಿಲ ಭಾರತ ಮಟ್ಟದವರೆಗೆ ನಮ್ಮ ಸಮ್ಮೇಳನಗಳು ನಿರಂತರವಾಗಿ ನಮ್ಮ ಒಂದು ಇಂಟರ್ನಲ್ ಪ್ರೋಸೆಸ್ ಅದು, ಅದರ ಭಾಗವಾಗಿ ಮಾಡ್ತಾ ಇರುವಂಥದ್ದು. ಅದರ ಜೊತೆಯಲ್ಲಿ ಯುವ ಜನರಿಗೆ ಈ ಸಮ್ಮೇಳನದ ಸಂದೇಶ ಏನು ಅನ್ನುವಂಥದ್ದನ್ನ ಹೇಳಲಿಕ್ಕಾಗಿ ನಾವು ಮೆರವಣಿಗೆಯನ್ನು ಮಾಡುವಂಥದ್ದು, ಬಹಿರಂಗ ಸಭೆಯನ್ನು ಮಾಡಿಸಿ ಈ ನಮ್ಮ ವಿಚಾರಗಳೇನು, ಯುವಜನರ ಸಮಸ್ಯೆಗಳೇನು, ನಾವು ತಗೊಂಡಿರ್ತಕ್ಕಂಥ ಆ ತೀರ್ಮಾನಗಳೇನು, ನಿರ್ಣಯಗಳೇನು ಅನ್ನೋದು ತಿಳಿಸ್ಲಿಕ್ಕಾಗಿ ನಾವು ಬಹಿರಂಗ ಸಭೆಯನ್ನು ಮಾಡ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ನಮ್ಮ ಸಮ್ಮೇಳನದಲ್ಲಿ ಯಾವುದೇ ರೀತಿಯ ರಾಜಕೀಯ ಮಾಡ್ತಕ್ಕಂಥದ್ದಿಲ್ಲ, ರಾಜಕೀಯ ಪ್ರಜ್ಞಾವಂತಿಕೆಯನ್ನು ನಾವು ಕೊಡ್ತಾ ಇದ್ದೇವೆ. ಭಾರತ ದೇಶ ಧರ್ಮಾಧಾರಿತ ದೇಶ ಅಲ್ಲ, ಭಾರತ ದೇಶ ಧರ್ಮ ವಿರೋಧಿ ದೇಶವೂ ಅಲ್ಲ, ಭಾರತ ದೇಶ ಧರ್ಮ ನಿರಪೇಕ್ಷವಾದಂಥ ದೇಶ. ಈ ದೇಶದಲ್ಲಿ ಯುವ ಜನರನ್ನ ಯಾವ ರೀತಿಯಾಗಿ ಈ ದೇಶದ ಸಂವಿಧಾನಕ್ಕೆ ಅನುಗುಣವಾಗಿ ಯುವ ಜನರನ್ನ ಯಾವ ರೀತಿಯಾಗಿ ಯಾವ ಪರಿಸ್ಥಿತಿಯಲ್ಲಿ ಇವತ್ತು ಇದ್ದಾರೆ ಅನ್ನುವಂಥದ್ದು ನಮಗೆ ಯುವ ಜನರ ಸಮಸ್ಯೆಗಳೇನು ಹೇಳಿದರು ಸಂತೋಷ್ ಅವರು, ಯಾವ ಸಮಸ್ಯೆಯಲ್ಲಿ ಯುವ ಜನರಿದ್ದಾರೆ ಅದರ ಬಗ್ಗೆ ಚರ್ಚೆ ಮಾಡೋಣ. ಇವತ್ತು ನಾವು ಆಗಿರ್ತಕ್ಕಂಥ ಕಟೌಟ್ಗಳು, ಅವರ ವಿಚಾರಗಳು, ಅದು ಇವತ್ತು ಯುವಜನರ ಮಧ್ಯೆ ಚರ್ಚೆ ಆಗಬೇಕೆನ್ನುವಂಥದ್ದು ಮುಖ್ಯ ಉದ್ದೇಶ. ಇದರಲ್ಲಿ ರಾಜಕೀಯ ಅನ್ನುವಂಥದ್ದಿಲ್ಲ, ರಾಜಕೀಯ ಮಾಡುವಂಥದ್ದು ಉದ್ದೇಶವೂ ಇಲ್ಲ. ಇವತ್ತು ಅನೇಕ ಮಹಾತ್ಮರು ಬೇರೆ ಬೇರೆ ಜಗ ದೇಶದ ಜಗತ್ತಿನ ಬೇರೆ ಬೇರೆ ಕಡೆಯಲ್ಲಿದ್ದಾರೆ. ಅವರ ಆದರ್ಶಗಳನ್ನ ಗೌರವಿಸ್ತಾರೆ, ಕೆಲವರು ಆರಾಧಿಸ್ತಾರೆ, ಇನ್ನು ಕೆಲವರು ಅವರ ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ. ಇದು ನಾವು ಮಾಡ್ತಕ್ಕ ನಾವು ನಮ್ಮ ಈ ಈ ಮಹಾತ್ಮರ ಈ ಆದರ್ಶ ಪುರುಷರ ವಿಚಾರಗಳನ್ನ ನಾವು ಆ, ನಾವು ಅವರ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಇತರರಿಗೆ ಇತರ ಯುವಜನರಿಗೆ ಪ್ರೇರಣೆ ಆಗುವಂಥ ನಿಟ್ಟಿನಲ್ಲಿ ನಾವು ಮಾಡ್ತೇವೆ. ಇದರಲ್ಲಿ ರಾಜಕೀಯ ಉದ್ದೇಶ ಯಾವುದಿಲ್ಲ. ಚುನಾವಣೆ ಬರುವಂಥ ಸಂದರ್ಭದಲ್ಲಿ ಸಮ್ಮೇಳನ ಆಗುವಂಥದ್ದಲ್ಲ. ನಮ್ಮ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಮ್ಮ ಸಮ್ಮೇಳನಗಳು ನಡೀತದೆ.
ಸನಾತನ ಹಿಂದೂ ಧರ್ಮವನ್ನು ವಿರೋಧಿಸುವವರ ಲೇಖಕರು ಕೋಮು ಪ್ರಚೋದನೆಯಾಗಿ ಮಾಡ್ತಾ ಇದ್ದೀರಿ ಅಂತ ಹೇಳಿ ಬಹುಶಃ ಪ್ರಕಾಶ್ ಅಯ್ಯರ್ ಉಲ್ಲೇಖ ಮಾಡಿ ಮಾತಾಡ್ತಾರೆ.
ಇಲ್ಲ, ಆ ರೀತಿಯಾಗಿ ನಾವು ಇಲ್ಲಿ ಸಮ್ಮೇಳನ ಮಾಡುವಂಥದ್ದು ಒಂದು ಧರ್ಮವನ್ನ ಅಥವಾ ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡ್ತವರನ್ನ ಉಲ್ಲೇಖ ಮಾಡಿ ನಾವು ಮಾಡ್ತಾ ಇರುವಂಥದ್ದಲ್ಲ. ನಾವು ನಮ್ಮ ಸಮ್ಮೇಳನ ಆಗ್ತಾ ಇರುವಂಥದ್ದು ಡಿ ಯುವಜನರ ಸಮ್ಮೇಳನ ಆಗ್ತಾ ಇರುವಂಥದ್ದು. ಅಲ್ಲಿ ಯುವಜನರಲ್ಲಿ ಯುವಜನರ ಸಮಸ್ಯೆಗಳಲ್ಲಿ ಹಿಂದೂಗಳ ಯುವಜನರಿಗೆ ಒಂದು ಸಮಸ್ಯೆ, ಮುಸಲ್ಮಾನ್ ಯುವಜನರಿಗೆ ಇನ್ನೊಂದು ಸಮಸ್ಯೆ, ಕ್ರೈಸ್ತರ ಯುವಜನರಿಗೆ ಇನ್ನೊಂದು ಸಮಸ್ಯೆ ಅಂತ ಇರುವುದಿಲ್ಲ. ಸಮಸ್ಯೆಗಳು ಎಲ್ಲರಿಗೂ ಒಂದೇ ಸಮಸ್ಯೆ. ಕೋವಿಡ್ ಬಂತು, ಲಾಕ್ಡೌನ್ ಆಯಿತು, ಸರ್ಕಾರ ಹೇಳಿತು ಯಾರು ಹೊರಗಡೆ ಬರಬೇಡಿ ಅಂತ ಹೇಳಿದರು. ದೇವಸ್ಥಾನ, ಮಸೀದಿ, ಚರ್ಚ್ಗಳಿಗೆ ಬೀಗ ಹಾಕ್ಲಿ ಅಂತ ಹೇಳಿದರು. ಯಾರಾದ್ರೂ ಗಲಾಟೆ ಮಾಡಿದ್ರಾ? ಮಸೀದಿ ತೆರೆದು ಕೊಡಿ, ದೇವಸ್ಥಾನ ತೆರೆದು ಕೊಡಿ ಯಾರಾದ್ರೂ ಮಾತಾಡಿದ್ರಾ? ಮಾತಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ ಸರ್ಕಾರ ಹೇಳಿದ್ದು ಹೊರಗಡೆ ಹೋದ್ರೆ ನಿನಗೆ ರೋಗ ಬರ್ತದೆ, ಸಾಹಿತ್ಯ ಅಂತ ಹೇಳಿದ್ರು. ಎಲ್ಲರೂ ಮನೆಯಲ್ಲಿ ಕೂತ್ಕೊಳ್ಳಿಲ್ವಾ? ಯಾರಾದ್ರೂ ಗಲಾಟೆ ಮಾಡಿದ್ರಾ? ಯಾರು ಮಾಡಿಲ್ಲ. ನಮ್ಗೆ ಬದುಕಬೇಕಾಗಿದ್ದು ಬದುಕುವಂತ ಬದುಕಿ ತೋರಿಸಿದ್ದಾರೆ. ಬದುಕಿದ ಮೇಲೆ ದೇವಸ್ಥಾನಕ್ಕೆ, ಚರ್ಚ್, ಮಸೀದಿಗೆ ಹೋಗಿದ್ದೇವೆ. ಇವತ್ತು ನಾವು ಬದುಕಲಿಕ್ಕೆ ಪ್ರಯತ್ನವನ್ನು ಮಾಡುವಂಥದ್ದು, ಬದುಕಲಿಕ್ಕಾಗಿ ದಾರಿಯನ್ನು ನಮಗೆ ತೋರಿಸಿ ಅಂತ ಹೇಳಿ ಆ ವ್ಯವಸ್ಥೆಯನ್ನ ಬದಲು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡುವಂಥದ್ದು.